ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ಫ್ರೆಂಡ್ಸ್, ಗಂಗಾ ಶಂಕರನಿಗೆ ಹೇಳ್ತಾ ಇರ್ತಾಳೆ, ಮದುವೆ ಆದಮೇಲೆ ಹನಿಮೂನ್ಗೆ ಹೇಗಿದ್ರೂ ಹೋಗಬೇಕಲ್ವ, ಅದಕ್ಕೋಸ್ಕರ ಶಂಕರವರೇ ಸ್ವಿಟ್ಜರ್ಲ್ಯಾಂಡಿಗೆ ಟಿಕೆಟ್ ಬುಕ್ ಮಾಡಿದ್ದೀನಿ, ಒಂದು ತಿಂಗಳು ಆರಾಮಾಗಿ ನಾವು ಹನಿಮೂನ್ನ ಮುಗಿಸ್ಕೊಂಡು ಬರೋಣ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರನಿಗೆ ತುಂಬ ಬೇಜಾರಾಗ್ತಾ ಇದ್ದರೆ ಭೈರದೇವಿಗೆ ಒಳಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಆಗ ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನಿಮಗೆ ಓಕೆ ಅಲ್ವಾ, ಏನು ತೊಂದರೆ ಇಲ್ವಲ್ವಾ ಅಂತ ಕೇಳ್ತಾ ಇರಬೇಕಾದ್ರೆ, ಈಗ ಅದೆಲ್ಲ ಯಾಕೆ, ಮೊದಲು ಮದುವೆ ಕಾರ್ಯ ಎಲ್ಲ ಆಗಲಿ, ಹಾಗೆ ಮದುವೆ ನಡೀಲಿ, ಆಮೇಲೆ ಇದೆಲ್ಲ ನೋಡೋಣ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಲೇ ಇರ್ತಾನೆ. ಆಗ ಶಂಕರ ಹೋದಾಗ ಗಂಗನಿಗೆ ತುಂಬ ಬೇಜಾರಾಗಿ ಭೈರದೇವಿ ಹತ್ರ ಹೇಳ್ತಾ ಇರ್ತಾಳೆ, ನೋಡಿದ್ರೆ ಅತ್ತೆವ, ಎಲ್ಲರೂ ಮದುವೆ ಆದಮೇಲೆ ಹನಿಮೂನ್ಗೆ ಎಲ್ಲೋಗೋಣ ಅಂತ ಗಂಡಸರು ಆಸೆಯಿಂದ ಕೇಳ್ತಾ ಇದ್ದರೆ, ಈ ಕಡೆ ನಾನು ನಮ್ಮನೇಲಿ ನಾನು ಕೇಳ್ತಾ ಇದ್ದೀನಿ, ನಾನು ಒಂದು ಹೆಣ್ಣಾಗಿ ನಾಚಿಕೆ ಎಲ್ಲ ಬಿಟ್ಟು ಈ ರೀತಿ ನಾನು ರೆಡಿ ಆಗಬೇಕು, ಹಾಗೆ ಹೀಗೆ ಈ ಥರ ಹನಿಮೂನ್ಗೆಲ್ಲ ಹೋಗ್ಬೇಕಂತ ಟಿಕೆಟೆಲ್ಲ ಬುಕ್ ಮಾಡಿದರೆ ನನ್ನ ಆಸೆನೂ ಸಹ ಮಣ್ಣೆರ್ಚಿ ಈ ರೀತಿ ಹೋಗ್ತಾ ಇದ್ದೀರಲ್ಲ, ಏನು ಮಾಡೋದು, ನನ್ನ ಆಸೆಗೆ ಹಂಗಾದ್ರೆ ಬೆಲೆನೇ ಇಲ್ವಾ ಅಂತ ಕಣ್ಣೀರು ಹಾಕ್ತಿರ್ಬೇಕಾದ್ರೆ, ಬೇಜಾರು ಮಾಡ್ಕೋಬೇಡ, ಕಬ್ಬಣ ಕಾದಾಗಲೇ ಬಡಿಬೇಕು, ಅದು ನನಗೂ ಚೆನ್ನಾಗಿ ಗೊತ್ತು, ಆದರೆ ಇವನು ಯಾವಾಗ ಯಾವ ಥರ ಇರ್ತಾನೆ ಅಂತ ಹೇಳೋಕ್ಕಾಗಲ್ಲ. ಊರಿಗೆ ಬಂದವನು ನೀರಿಗೆ ಬರ್ದಲೇ ಇರ್ತಾನ, ನಿನ್ನ ಕುತ್ತಿಗೆಗೆ ಒಂದೇ ಒಂದು ಸಲ ತಾಳಿ ಕಟ್ಟಲಿ, ಆಮೇಲೆ ಏನಾಗಬೇಕು ಅದೆಲ್ಲ ತನ್ನ ತಾನಿಗೆ ಹಾಗೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ಅತ್ತೆವ, ದೊಡ್ಡವರೇ ಹೇಳಿಲ್ವಾ, ಕಾದು ಕಾದು ಕಾಯ್ಕೊಂಡು ಪ್ರೀತಿ ಮಾಡಿದರೆ ಅದು ತುಂಬಾ ಸ್ಪೆಷಲ್ ಅಂತೆ ಅಂತ ಅಲ್ವಾ, ಅದನ್ನ ನೋಡಿ ನಾನು ಕಲ್ತಿದ್ದು, ನಿಮ್ಮ ಮಾತನ್ನ ಕೇಳಿ ಇಷ್ಟು ವರ್ಷದಿಂದ ಅವರಿಗೋಸ್ಕರ ಕಾಯ್ತಾ ಇದ್ದೀನಿ, ನೋಡೋಣ ಅದು ಒಂದು ಕೈ ನೋಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಗಂಗಾ ಹೇಳ್ತಾ ಇರ್ತಾಳೆ, ನೀವು ಹೆಂಗೆ ಹೇಳ್ತೀರಾ ಹಾಗೆ, ನೀವು ಇಷ್ಟು ವರ್ಷದಿಂದ ನನ್ನ ಶಂಕರನ್ನ ಮದುವೆ ಮಾಡಿಸ್ಬೇಕು ಅಂತ ಕಾಯ್ತಾ ಇದ್ರಿ ಅಲ್ವಾ, ಸೊ ಮದುವೆ ಆದಮೇಲೂ ನಾನು ಅದೇ ರೀತಿ ಇರ್ತೀನಿ ಅತ್ತೆವ ಅಂದಾಗ, ಸರಿ ಸರಿ ಮೊದಲು ಮದುವೆ ಕೆಲಸ ನೋಡೋಣ ಅಂತ ಅಂದ್ಬಿಟ್ಟು ಭೈರವನ ಕೂಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ತುಂಬ ಕೋಪ ಮಾಡ್ಕೊಂಡು ಸುನಂದ ತನ್ನ ಅತ್ತೆ ಪಾರ್ವತಿಗೆ ಹೇಳ್ತಾ ಇರ್ತಾಳೆ, ನೋಡಿ ಅತ್ತೆವ, ಅವನ ಬಗ್ಗೆ ನನ್ನ ಹತ್ರ ಇನ್ಯಾವತ್ತೂ ಕೇಳಬೇಡಿ, ಬೇಕಾದರೆ ಕೋಳಿ ಚುರುಮುರಿ ಭೈರವದೇವಿ ಅತ್ತೆ ಹಾಗೆ ಗಂಗಾ ಎಲ್ಲರೂ ಹೇಗಿದ್ದಾರೆ ಅಂತ ಕೇಳಿ ಅದಕ್ಕೆ ಬೇಕಾದ್ರೆ ನಾನು ಉತ್ತರ ಕೊಡ್ತೀನಿ, ನನ್ನ ಮಗ ಹೇಗಿದ್ದಾರೆ ಅಂತ ಕೇಳಿ ಉತ್ತರ ಕೊಡ್ತೀನಿ, ಕೊನೆ ಪಕ್ಷ ಗೌರವನ ಬಗ್ಗೆ ಕೇಳಿ ನಾನು ಉತ್ತರ ಕೊಡ್ತೀನಿ, ಆದರೆ ಆ ಮನುಷ್ಯನ ಬಗ್ಗೆ ಕೇಳಿದರೆ ನನ್ನ ಹತ್ರ ಉತ್ತರ ಇಲ್ಲ, ಏಕೆಂತಂದರೆ ನನ್ನ ಮಗುನ ನನ್ನ ಮಗು ಅಲ್ಲ ಅಂತ ಎಡಗಾಲಲ್ಲಿ ಒದ್ದು ಓದೋನು, ಅಂಥವನ ಬಗ್ಗೆ ಏನು ಅತ್ತೆವ ಅವನ ಹತ್ರ ಮಾತಾಡೋದಿರುತ್ತೆ ಹೇಳಿ ನೋಡೋಣ, ಇನ್ಯಾವತ್ತೂ ಸಹ ಅವನ ಬಗ್ಗೆ ಹೇಳ್ಬೇಡಿ ಅಂತ ಅನ್ಬೇಕಾದ್ರೆ, ಏನು ಸುನಂದ ಈ ಥರ ಹೇಳ್ತಿದ್ಯಾ ಅಂದಾಗ, ಇನ್ನೇನು ಅತ್ತೆವ, ಅವ್ನು ಯಾರು ಅನ್ನೋದೇ ನನಗೆ ಗೊತ್ತಿಲ್ಲ, ದಯವಿಟ್ಟು ಅವನ ಬಗ್ಗೆ ನನ್ನ ಹತ್ರ ಏನು ಕೇಳಬೇಡಿ ಅಂತ ಬೇಜಾರು ಮಾಡಿಕೊಂಡು ಹೇಳ್ತಾ ಇರ್ತಾಳೆ. ಆಗ ಮತ್ತೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಗಂಡ ಹೆಂಡತಿ ಸಂಬಂಧ ಅಂತ ಅಂದರೆ ದೇವ್ರು ಸೃಷ್ಟಿ ಮಾಡಿರೋದು, ಸುಮ್ಮನೆ ಹಾಗೆಲ್ಲ ಅನ್ಬಾರ್ದು ಕಣವ, ಏನೋ ಕೆಟ್ಟಗಳಿಗೆ ಆಗಿದ್ದಾಗೋಯ್ತು, ಇವಾಗ ನಾವು ಗೌರಿನೂ ಶಂಕರನು ಒಂದು ಮಾಡೋಕ್ಕೆ ಎಷ್ಟೆಲ್ಲ ಕಷ್ಟಪಡ್ತಿದ್ದೀವಲ್ವಾ, ಅಂದಮೇಲೆ ಅವರು ಗಂಡ ಹೆಂಡ್ತಿನೇ ನೀವು ಗಂಡ ಹೆಂಡ್ತಿನೇ ಅಂತ ಅಂದಾಗ ಏನು ಹೇಳ್ತಾ ಇದ್ದೀರಾ ಅತ್ತೆವ ಅಂತ ಕೇಳ್ತಾ ಇರ್ತಾಳೆ. ಆಗ ಮತ್ತೆ ಸುನಂದ ಹೇಳ್ತಾ ಇರ್ತಾಳೆ, ನಮ್ಮ ಶಂಕರ ಎಲ್ಲಿ ಇವನೆಲ್ಲಿ, ಶಂಕರ ಹೂವು ಹೂವು ಅತ್ತೆವ, ಇವನು ಜಾಲಿ ಮರದಲ್ಲಿರೋ ಮುಳ್ಳು ಅಂತ ಅನ್ಬೇಕಾದ್ರೆ ಹಾಗೆಲ್ಲ ಅನ್ಬೇಡ ಕಣವ, ಹೆಣ್ಣು ಕ್ಷಮೆಯಾದ್ರಿತ್ರಿ ಅಂತ ಅಂತಾಳೆ. ನೀನು ಒಂದು ಸಲ ಕ್ಷಮಾದಿತ್ರಿಯಾಗಿ ಅವನ್ನ ಕ್ಷಮಿಸು ಅಂದಾಗ, ಇಲ್ಲ ಅಥವಾ ಖಂಡಿತವಾಗ್ಲೂ ಅದು ಸಾಧ್ಯವಿಲ್ಲ, ಈ ವಿಷಯದಾಗಿ ಇನ್ನೊಂದು ಸಲ ಮಾತಾಡಬೇಡಿ, ನನಗೆ ಗೊತ್ತು ನೀವು ನಿಮ್ಮ ಮಗನ ಸಂಸಾರ ಚೆನ್ನಾಗಿರಲಿ ಅಂತ ಆಸೆ ಪಡ್ತಾ ಇದ್ದೀರಾ, ಆದರೆ ನನ್ನ ಗಂಡ ಬೇಕಾದರೆ ಹೊಡಿಲಿ ಕುಡಿಲಿ ಏನಾದರೂ ಮಾಡಿದರೂ ನಾನು ಹಲ್ಲು ಕಚ್ಕೊಂಡು ಸಂಸಾರ ಮಾಡ್ತಿದ್ರೆ, ಆದರೆ ಇಂಥ ನೀಚನ ಹತ್ರ ನನ್ನ ಕೈಲಿ ಸಂಸಾರ ಮಾಡೋಕ್ಕಾಗಲ್ಲ, ಈ ವಿಷಯದಾಗಿ ದಯವಿಟ್ಟು ಇನ್ನೊಂದು ಸಲ ಮಾತಾಡಬೇಡಿ, ನಿಮ್ಮ ಮೇಲೆ ನನಗೆ ಅಪಾರವಾದ ಪ್ರೀತಿ ಗೌರವ ಎರಡೂ ಇದೆ, ಪ್ಲೀಸ್ ನನ್ನನ್ನು ಅರ್ಥ ಮಾಡ್ಕೊಳ್ಳಿ, ನಿಮ್ಮಂಥ ಉದಾರ ಮನಸ್ಸು ನನಗಿಲ್ಲ ಅಂತ ಬೇಡ್ಕೋತಾ ಇರ್ತಾಳೆ. ಆದರೆ ಅವನು ನನ್ನನ್ನು ಅನುಮಾನದಿಂದ ನೋಡ್ತಾನೆ, ಇಂಥವನ ಜೊತೆ ನನ್ನ ಕೈಲಿ ಇರೋಕ್ಕಾಗಲ್ಲ ಅಂತ ಫೋನ್ ಇಡ್ತಿರ್ಬೇಕಾದ್ರೆ ಸುನಂದು ಸುನಂದು ಅಂತ ಕೂಗ್ತಾ ಇರ್ತಾಳೆ. ಫೋನ್ ಕಟ್ ಮಾಡಿದ ತಕ್ಷಣ ಮತ್ತೆ ಪಾರ್ವತಿ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ, ಅಲ್ಲ ನಾನೇನೋ ಒಂದು ಅಂದ್ಕೊಂಡು ಹೋದರೆ ಇದೊಂದು ಆಯ್ತಲ್ಲ, ಒಂದು ಗಂಡಸಿನ ಪಕ್ಕ ಒಂದು ಹೆಂಡತಿ ಮಗು ಇದ್ದರೆ ಸಂಸಾರ ಚೆನ್ನಾಗಿರುತ್ತೆ ಅಂತ ಆಸೆ ಪಟ್ಟೆ, ಇವಾಗ ನೋಡಿದರೆ ಸುನಂದ ಈ ರೀತಿ ಹೇಳ್ತಾ ಇದ್ದಾಳಲ್ಲ, ದೇವರೇ ಹಾಗಾದರೆ ನನ್ನ ಮಗ ಸೊಸೆ ಒಂದು ಆಗಲ್ವಾ, ನನ್ನ ಗುಂಡನಿಗೆ ಅಪ್ಪ ಅಮ್ಮನ ಪ್ರೀತಿ ಸಿಗಲ್ವಾ, ಇದಕ್ಕೆಲ್ಲ ಎಲ್ಲಿ ನಾಂದಿ ಆಡಬೇಕು, ಅವರಿಬ್ಬರನ್ನೂ ಒಂದು ಮಾಡಬೇಕು ಅಂತ ಎಷ್ಟೆಲ್ಲ ಆಸೆ ಕನಸನ್ನ ಓದ್ತಿದ್ದೆ, ಆದರೆ ಏನೂ ಆಗಲಿಲ್ವಲ್ಲ ಭಗವಂತ ಅಂತ ಬೇಜಾರು ಮಾಡಿಕೊಂಡು ಹಾಗೆ ನಿಂತ್ಕೊಬಿಡ್ತಾಳೆ. ಇನ್ನೊಂದು ಕಡೆ ಡಾಕ್ಟರ್ ಹತ್ರ ತೋರ್ಸೋಕೆ ಅಂತ ಗೌರಿ ಭುವಿನ ಕರ್ಕೊಂಡು ಬಂದಿರ್ತಾಳೆ. ಅಲ್ಲಿ ಸಿಸ್ಟರು ಎಲ್ಲ ರಿಪೋರ್ಟ್ನು ಭುವಿದನ್ನ ನೋಡ್ತಾ ಇರ್ತಾರೆ. ನೋಡಿ ಆದಮೇಲೆ ಅವ್ರ ತಾಯಿನ ಕರೀರಿ ಅಂತ ಹೇಳಿದಾಗ ಸಿಸ್ಟರ್ ಬಂದು ಗೌರಿನ ಬನ್ನಿ ಮೇಡಮ್ ಕರಿತಿದ್ದಾರೆ ಅಂತ ಕರಿಬೇಕಾದ್ರೆ ಪಾಪನ ನೋಡ್ಕೊಳ್ಳಿ ಅಂತ ಭುವಿನ ಕೂರಿಸಿ ಅಲ್ಲಿ ಒಳಗಡೆ ಹೋದಾಗ, ಮೇಡಮ್ ನಮ್ಮ ಮಗಳಿಗೆ ಏನಾಗಿದೆ, ತುಂಬ ಸಿವಿಯರ್ ಏನಾದರೂ ಇದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಡಾಕ್ಟರ್ ಹೇಳ್ತಾ ಇರ್ತಾರೆ, ಇವ್ರ guess is right madam, chicken pox ಆಗಿದೆ ಅಂತ ಅಂದಾಗ ಹೌದಾ ಮೇಡಮ್ ಅಂತ ಶಾಕಾಗಿ ಕೇಳ್ತಾ ಇರ್ತಾಳೆ. ಹೆದರ್ಕೋಬೇಡಿ, ಮೆಡಿಸಿನ್ ಎಲ್ಲ ಬರ್ದಿದ್ದೀನಿ, ಬೇಗ ಕ್ಯೂರ್ ಆಗುತ್ತೆ ಅಂತ ಅನ್ಬೇಕಾದ್ರೆ ನೀವೆಲ್ಲ ಬರ್ಕೊಡಿ ಮೇಡಮ್, ನಾನು ಫಾರಿನ್ಗೆ ಹೋಗ್ಬಿಟ್ಟು ತೋರಿಸ್ಕೊಬರ್ತೀನಿ ಅಂತ ಅಂದಾಗ ಮೇಡಮ್ ನಗಾಡ್ತಾ ಇರ್ತಾರೆ. ಡಾಕ್ಟ್ರು ಹೇಳ್ತಾ ಇರ್ತಾರೆ, ನೋಡೋಕೆ ಎಜುಕೇಟೆಡ್ ಥರ ಇದ್ದೀರಾ, ಏನ್ರಿ ಈ ರೀತಿ ಮಾತಾಡ್ತಾ ಇದ್ದೀರಲ್ಲ, ನೀವು ನೋಡಿದ್ರೆ ಫಾರಿನ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಕಣ್ರಿ, ಫಾರಿನಲ್ಲಿರೋದು 50% ಇಂಡಿಯಾ ಡಾಕ್ಟರೇ ಇದ್ದಾರೆ ಅಂದರೆ ಅರ್ಥ ಅಲ್ಲಿ ಡಾಕ್ಟರ್ ಇಂಡಿಯಾದಲ್ಲಿ ತುಂಬ ಚೆನ್ನಾಗಿದ್ದಾರೆ, ಚೆನ್ನಾಗಿ ಟ್ರೀಟ್ಮೆಂಟ್ ನೋಡ್ತಾರೆ ಅಂತ ಅರ್ಥ. ನೀವು ದುಡ್ಡಿರೋರು ರೀ, ನೀವೇನೋ ಫಾರಿನ್ಗೆ ಹೋಗ್ಬಿಡ್ತೀರಾ, ಅಲ್ಲಿಗೆ ಹೋದಾಗ ನಾವು ಹೇಳಿದ ಟ್ರೀಟ್ಮೆಂಟ್ ಅವರು ಹೇಳ್ತಾರೆ, ಸುಮ್ಮನೆ ನಿಮ್ಮ ಎನರ್ಜಿನೂ ವೇಸ್ಟು ದುಡ್ಡು ವೇಸ್ಟು ಅಂತ ಅನ್ಬೇಕಾದ್ರೆ, ಸಾರಿ ಮೇಡಮ್ ನೀವು ಏನು ಬೇಕಾದರೂ ಹೇಳಿ, ಆದರೆ ನನ್ನ ಮಗಳನ್ನ ನಾನು ಫಾರಿನ್ ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸೇ ಕೊಡಿಸ್ತೀನಿ ಅಂತ ಎದ್ದು ಹೋಗ್ತಿರ್ಬೇಕಾದ್ರೆ, don't mind, ಬೇಜಾರು ಮಾಡ್ಕೋಬೇಡಿ, ನಿಮಗೆ ಡಿಸ್ಕರೇಜ್ ಆಗಲಿ ಅಂತ ನಾನು ಈ ಮಾತನ್ನ ಹೇಳ್ತಾ ಇಲ್ಲ, ಅನ್ನೆಸೆಸರಿಯಾಗಿ ನೀವು ತುಂಬ ಯೋಚನೆ ಮಾಡ್ತಾಯಿದ್ದೀರಾ ಅಂತ ಅನ್ಬೇಕಾದ್ರೆ, ಹಾಗೇನಿಲ್ಲ ಮೇಡಮ್, ತುಂಬ ಸಲ ತೋರಿಸಿದ್ದೀನಿ, ತುಂಬ ಕಡೆನೂ ತೋರಿಸಿದ್ದೀನಿ, ಆದರೂ ಅವಳು ಹುಷಾರಾಗ್ತಿಲ್ವಲ್ಲ, ಅದಕ್ಕೆ ನಾನು ಈ ರೀತಿ ಡಿಸೈಡ್ ಮಾಡಿದ್ದೀನಿ ಅಂತ ಅನ್ಬೇಕಾದ್ರೆ, ಯಾಕೆ ಇಷ್ಟೊಂಥರ ಟೆನ್ಷನ್ ಮಾಡ್ಕೋತೀರಾ, ಹುಷಾರಾಗ್ದಲೇ ಇರೋ ಕಾಯಿಲೆ ಯಾವುದೂ ಇಲ್ಲ, ಆ ಥರ ಸೀರಿಯಸ್ ಇದ್ದರೆ ನಾನು ನಿಮಗೆ ಹೇಳ್ತಾ ಇದ್ನಲ್ವಾ ಅಂತ ಹೇಳ್ತಾ ಇರ್ತಾರೆ. ಹಾಗೆ ಮತ್ತು ಡಾಕ್ಟರ್ ಹೇಳ್ತಾ ಇರ್ತಾರೆ, ನೋಡಿ ಇದನ್ನು ಸೈಂಟಿಫಿಕ್ಕಾಗಿ ಹೇಳೋದಾದರೆ ಚಿಕನ್ ಪಾಕ್ಸ್ ಅಂತ ಕರಿತಾ ಇರ್ತಾರೆ, ಧಾರ್ಮಿಕವಾಗಿ ಹೇಳಬೇಕು ಅಂತಂದರೆ ಅಮ್ಮ ಅಂತ ಕರೀತಾರೆ, ನನ್ನ ಮಗಳಿಗೆ ಇದೇ ರೀತಿ ಆಗಿತ್ತು ಅಂತ ಅನ್ಬೇಕಾದ್ರೆ, ಹೌದಾ ಮೇಡಮ್, ಹಾಗಾದರೆ ಯಾವ ರೀತಿ ಟ್ರೀಟ್ಮೆಂಟ್ ಕೊಡಿಸಿದ್ರಿ ಅಂತ ಕೇಳ್ತಾ ಇರ್ತಾಳೆ. ಕೂತ್ಕೊಳ್ಳಿ ಮೇಡಮ್ ಹೇಳ್ತೀನಿ ಅಂತ ಅಂದ್ಬಿಟ್ಟು ಕೂರಿಸ್ಕೊಂಡು ಮಾತಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಮಾತಾಡ್ತಾ ಇರ್ತಾಳೆ, ಕೋತಿ ಕೆಡ್ದಲ್ದೆ ಇಡೀ ವನನೇ ಕೆಡಿಸ್ತಂತೆ, ಹಂಗೆ ನನ್ನ ಮಗ ರುದ್ರ ಹೇಗೋ ಚೆನ್ನಾಗಿದ್ದ, ಅವ್ರ ಅಪ್ಪನ ಜೊತೆ ಸೇರಿ ಈ ಥರ ಶಂಕರನು ಗೌರಿನೂ ಹಾಳು ಮಾಡಬೇಕು ಅಂತ ಏನೇನೋ ಪ್ಲ್ಯಾನ್ ಮಾಡಿ ಅವನ ಮನಸ್ಸನ್ನು ಸಹ ಹಾಳು ಮಾಡಿ ಹೋಗ್ಬಿಟ್ಟಿದ್ದಾರೆ.
ಏನು ಮಾಡೋದು, ಹೇಗಾದರೂ ಮಾಡಿ ರಾಜಸಂಧಾನ ಮಾಡಬೇಕು, ನನ್ನ ಮಗನ ಹತ್ರ ಮಾತಾಡಬೇಕು ಅಂತ ಶಂಕರನಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಹೇಳವ್ವ ಅಂತ ಅನ್ಬೇಕಾದ್ರೆ ಶಂಕರ ಚೆನ್ನಾಗಿದ್ಯಾ ಅಂದಾಗ, ಹ್ಞೂ ಅವ್ವ ಚೆನ್ನಾಗಿದ್ದೀನಿ, ಇನ್ನೆರಡು ದಿನದಲ್ಲಿ ಮದುವೆ ಕಾರ್ಯ ಇದೆ, ನಿಶ್ಚಿತಾರ್ಥಕ್ಕೆ ಬಂದು ಹಿಂಗೆ ಓದೆಲ್ಲ ಹಂಗೆ ಹೋಗ್ಬೇಡ ಕಣವ್ವ, 2 ದಿನ ಮುಂಚೆ ಬರಬೇಕು, ಬರ್ತೀಯ ತಾನೇ ಅಂತ ಕೇಳ್ತಿರ್ಬೇಕಾದ್ರೆ ಪಾರ್ವತಿ ಏನು ಮಾತಾಡದೆ ಬೇಜಾರಾಗಿ ಫೋನ್ ನೋಡ್ಕೊಂಡು ನಿಂತಿರ್ತಾಳೆ. ಅವ್ವ ಅವ್ವ ಅಂತ ಕೂಗಿದಾಗ ಸರಿ ಬಿಡು ಬಂದರೆ ಆಗುತ್ತೆ, ನಾನೀಗ ಆ ವಿಷಯ ಮಾತಾಡೋಕ್ಕೆ ಫೋನ್ ಮಾಡಿಲ್ಲ, ಇನ್ನೇನೋ ಮಾತಾಡಬೇಕು ಅಂದಾಗ ಅದೇನು ಹೇಳವ್ವ, ನನ್ನ ಹತ್ರ ಯಾಕೆ ನಿನಗೆ ಮುಜುಗರ ಅಂತ ಕೇಳ್ತಾ ಇರ್ತಾನೆ. ಏನು ಗೊತ್ತೇನಪ್ಪ, ನೀನು ರುದ್ರನ ಹತ್ರ ಎಷ್ಟು ಚೆನ್ನಾಗಿದ್ದೆ, ಅಣ್ಣ ಅಣ್ಣ ಅಂತ ಅವನ ಹಿಂದೆ ತಿರುಗ್ತಾ ಇದ್ದೆ, ಅದರಲ್ಲೂ ಅಪ್ಪ ಅಂತ ಅನ್ನಿಸ್ಕೊಂಡನಲ್ಲ ಅವನನ್ನ ಅಪ್ಪ ಅಪ್ಪ ಅಂತ ರುದ್ರಗಿನ್ನ ಹೆಚ್ಚಾಗಿ ಪ್ರೀತಿ ಮಾಡ್ತಾ ಇದ್ದೆ, ಇವಾಗ ನೋಡು ಯಾವ ರೀತಿ ಮಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ಅದೆಲ್ಲ ಬಿಟ್ಟಾಕವ, ಅದೆಲ್ಲ ಮುಗ್ದೋಗಿದ್ದ ಕತೆ, ನೀನು ಯಾಕೆ ಇವಾಗ ಅದನ್ನೆಲ್ಲ ಕೇಳ್ತಿದ್ಯಾ ಅಂತ ಹೇಳ್ತಿರ್ಬೇಕಾದ್ರೆ ನಾನು ಹೇಳೋದಕ್ಕೆ ಹೇಳಪ್ಪ, ಈಗೇನಾದರೂ ರಾಜಸಂಧಾನ ಮಾಡಿಕೊಂಡ್ರೆ ನೀನು ಅದನ್ನು ಎಲ್ಲನೂ ಮರೆತು ಅವ್ರ ಜೊತೆ ಚೆನ್ನಾಗಿರ್ತೀಯ ಅಂತ ಕೇಳಿದಾಗ ಶಂಕರನಿಗೆ ತುಂಬ ಶಾಕ್ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಡಾಕ್ಟರು ಗೌರಿಗೆ ಹೇಳ್ತಾ ಇರ್ತಾರೆ, ನೋಡಿ ನನ್ನ ಮಗಳಿಗೆ ಇದೇ ರೀತಿ ಆಗಿತ್ತು, ನಾನು ತುಂಬ ಟೆನ್ಷನ್ ಆಗಿದ್ದೆ, ನಾನು ಎಷ್ಟು ಟ್ರೀಟ್ಮೆಂಟ್ ಕೊಟ್ಟರೂ ಸಹ ಅವಳು ಹುಷಾರೇ ಆಗ್ತಾ ಇರಲಿಲ್ಲ, ನಾನೊಬ್ಬರು ಡಾಕ್ಟ್ರಾಗಿ ಈ ಮಾತನ್ನ ಹೇಳ್ಬಾರ್ದು, ಆದರೆ ನಾನು ದೇವ್ರ ಮೊರೆ ಹೋದೆ, ಅವಾಗ ಖಂಡಿತ ಅವಳಿಗೆ ಹುಷಾರಾಗಿ ಚೇತರಿಸ್ಕೊಂಡ್ಲು ಅಂತ ಹೇಳ್ತಿರ್ಬೇಕಾದ್ರೆ ಆಶ್ಚರ್ಯವಾಗಿ ಡಾಕ್ಟ್ರ್ ಮುಖ ನಾನು ನೋಡ್ತಾ ಇರ್ತಾಳೆ. ಮತ್ತೆ ಹೇಳ್ತಾ ಇರ್ತಾರೆ, ನೋಡಿ ನಾವೇನು ದೇವರಲ್ಲ, ನೀವು ನಗಾಡ್ಬೋದು, ಡಾಕ್ಟ್ರೇನು ಈ ರೀತಿ ಹೇಳ್ತಾರೆ ಅಂತ, ಆದರೆ ನಿಜ ನಾನು ಹೇಳ್ತಿರೋದು, ನಾನು ದೇವ್ರ ಮೊರೆ ಹೋದಾಗ ನನ್ನ ಮಗಳು ಹುಷಾರಾದ್ಲು, ಸೊ ನಾನು ಇದೇ ಸಜೆಷನ್ನ ನಿಮಗೂ ಕೊಡ್ತಾ ಇದ್ದೀನಿ, ನಾನು ಕೊಡೋ ಟ್ರೀಟ್ಮೆಂಟಿಗಿಂತ ದೇವ್ರ ಮೇಲೆ ಮೊರೆ ಹೋಗಿ ಖಂಡಿತ ನಿಮ್ಮ ಮಗಳು ಹುಷಾರಾಗ್ತಾರೆ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಗೌರಿಯವ್ರ ಮುಖ ನಾನು ನೋಡ್ತಾ ಇರ್ತಾಳೆ. ನೋಡಿ ಸೈಂಟಿಫಿಕ್ಕಾಗಿ ಹೇಳೋದಾದರೆ ನಾವೇನು ದೇವರಲ್ಲ, ದೇವರೇ ನಮ್ಮನ್ನು ಸೃಷ್ಟಿ ಮಾಡಿದ ಮೇಲೆ ವೈದ್ಯಕೀಯ ಜಗತ್ತು ಆಯಿತು, ವೈದ್ಯಕೀಯ ಜಗತ್ತು ಇದನ್ನು ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಿರ್ಬೇಕಾದ್ರೆ ಮತ್ತೆ ಹೇಳ್ತಾ ಇರ್ತಾಳೆ, ದೈವ ಬಲಗಿಂತ ಬೇರೆ ಯಾವುದು ಬಲವಿಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಳ್ಳಿ. ನೋಡಿ ಫಾರ್ ಎಕ್ಸಾಂಪಲ್ಲು ರಾಕೆಟ್ ಲಾಂಚ್ನ ಮಾಡ್ತಾ ಇರಬೇಕಾದ್ರೆ ನಾವು ಮೊದಲು ದೇವ್ರಿಗೆ ತಾನೇ ಪೂಜೆ ಮಾಡೋದು, ದೇವ್ರ ನೆನೆಸ್ಕೊಂಡು ಯಾವ ಕಾರ್ಯ ಮಾಡಲ್ಲ ಹೇಳಿ, ಅದನ್ನು ಅರ್ಥ ಮಾಡ್ಕೊಳ್ಳಿ ಅಂದಾಗ thanks doctor, ನೀವು ಹೇಳಿದ್ದು ಕರೆಕ್ಟಿಗಿದೆ, ನನ್ನ ಮಗಳಿಗೋಸ್ಕರ ನಾನು ಎಷ್ಟು ಬೇಕಾದ್ರೂ ಸ್ಟ್ರಗಲ್ ಮಾಡ್ತೀನಿ, ಇದು ಒಂದು ಹಾಗೆ ಬಿಡಲಿ, ನೋಡೇ ಬಿಡೋಣ, ದೇವರಿಲ್ದಲೇ ಪ್ರಪಂಚದಲ್ಲಿ ಯಾವುದೂ ಆಗಲ್ಲ ಅಂತ ನಾನು ನಂಬಿದ್ದೀನಿ ಅಂತ ಅಂದಾಗ ಓಕೆ ಮೊದಲು ನಿಮ್ಮ ಮಗಳನ್ನ ಕರ್ಕೊಂಡೋಗಿ ದೇವ್ರ ಹತ್ರ ಪ್ರಾರ್ಥನೆ ಮಾಡಿ ಆಮೇಲೆ ಬಂದು ನೀವೇ ನನಗೆ ಹೇಳ್ತೀರಾ ನನ್ನ ಮಗಳು ಹುಷಾರಾದ್ಲು ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಡಾಕ್ಟರ್ thanks, ನಾನು ಬರ್ತೇನೆ ಅಂತ ಈ ಕಡೆ ಭುವಿನ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಹೇಳ್ತಾ ಇರ್ತಾನೆ, ನೋಡವ್ವ ಇವಾಗ ಅದೆಲ್ಲ ಯಾಕೆ, ಆದರೂ ಸಹ ಒಂದು ಮಾತು ಹೇಳ್ತೀನಿ ಕೇಳ್ಕೊ, ನಾವು ಅಂದ್ಕೊಂಡಂಗೆ ಅವರು ಬದಲಾಗಿಲ್ಲ, ಅವ್ರು ಏನಾದ್ರು ಬದಲಾಗಿದ್ದರೆ ಖಂಡಿತ ನಾನು ಮೊದಲೇ ಖುಷಿ ಪಡ್ತಿದ್ದೆ, ಅವ್ರು ಯಾವತ್ತು ಬದಲಾಗ್ತಾರೋ ನೋಡೋಣ, ನಾವು ಅಂದ್ಕೊಂಡಂಗೆ ಏನೂ ಆಗಲ್ವಲ್ಲ ಅಂತ ಅಂದಾಗ ಮತ್ತೆ ಹೇಳ್ತಾ ಇರ್ತಾಳೆ, ನಿಂದು ತಾಯಿ ಮನಸ್ಸು ಕಣೋ, ನೀನು ಖಂಡಿತ ಒಪ್ಕೊಂಡಿದ್ಯಾ ಅಂತ ನನಗೆ ಗೊತ್ತಾಯಿತು, ಹಾಗಾದರೆ ಅವರಿಬ್ಬರು ಬದಲಾದರೆ ನೀನು ಕ್ಷಮಿಸ್ತೀಯ ಅಂದಾಗ ಕ್ಷಮಿಸೋಕ್ಕೆ ನಾವ್ಯಾರವ, ದೇವರೇ ಕ್ಷಮಿಸ್ತಾನೆ ಅಂತ ಅಂದಮೇಲೆ ಅವ್ರು ಬದಲಾದರೆ ಮೊದಲು ಖುಷಿ ಪಡೋನು ನಾನೇ ಅಂತ ಹೇಳ್ತಿರ್ಬೇಕಾದ್ರೆ ನೀನು ತುಂಬ ಒಳ್ಳೇನು ಕಣೋ, ನಿಂದು ತಾಯಿ ಕರುಳು, ಅದಕ್ಕೆ ನೀನು ಎಲ್ಲರೂ ಕಷ್ಟಕ್ಕೂ ಸ್ಪಂದಿಸ್ತೀಯ ಅಂತ ಹೇಳಿ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಮತ್ತೆ ಶಂಕರ ಹೇಳ್ತಿರ್ತಾನೆ, ಆ ರೀತಿ ಎಲ್ಲ ಹೇಳ್ಬೇಡ ಕಣವ, ಅವರಿಬ್ಬರು ಬರೀ ಮನಸ್ಸಿನಾಗೆ ಕೆಟ್ಟದಾಗೆ ತುಂಬಿಕೊಂಡು ಅದಕ್ಕೆ ಕೆಟ್ಟ ಕೆಟ್ಟ ಕೆಲಸನೇ ಮಾಡ್ತಾ ಇದ್ದಾರೆ, ಒಳ್ಳೇದು ಮನಸ್ಸನ್ನು ತುಂಬಿಕೊಂಡಿದ್ರೆ ಖಂಡಿತ ಅವರು ಒಳ್ಳೇದು ಮಾಡ್ತಾಯಿದ್ರು ಅಂತ ಹೇಳ್ತಾ ಇರ್ತಾನೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ಅವರಿಬ್ಬರನ್ನ ಬದಲಾಯಿಸ್ಬೇಕು ಅಂತ ನೀನು ಹೋಗಿದೆಯಾ ಕಣವ, ಆದರೆ ನಿನ್ನ ಕೈಲಿ ಆಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ, ಅವರಿಬ್ಬರು ಬದಲಾಗ್ತಾರೋ ಇಲ್ವೋ ಅದಂತೂ ಖಂಡಿತ ಗೊತ್ತಿಲ್ಲ, ಮೇಲೊಬ್ಬ ಇದ್ದಾನಲ್ಲ ಅವನು ಹಿಂಗೆ ಆಗಬೇಕು ಅಂತ ಇದ್ದರೆ ಖಂಡಿತ ಅವರು ಬದಲಾಗಿ ಆಗ್ತಾರೆ ಅಂತ ಅಂದಾಗ ಹೌದು ಕಣಪ್ಪ, ನಾನು ಅದಕ್ಕೆ ಬಂದಿದ್ದೀನಿ. ಖಂಡಿತ ನಾನು ಅವರಿಬ್ಬರನ್ನು ಬದಲಾಗೋ ರೀತಿ ಮಾಡಿಬಿಟ್ಟು ರಾಜಸಂಧಾನ ಮಾಡಿ ಮೊದಲಿನ ರೀತಿ ನಾವೆಲ್ಲ ಇರೋ ಹಾಗೆ ಮಾಡೇ ಮಾಡ್ತೀನಿ ಅಂತ ಅಂದಾಗ, ನಾನು ಹೇಳಿದ್ನಲ್ಲವ ಎಲ್ಲ ಸಿದ್ದೇಶ್ವರ ಯಾವ ರೀತಿ ಆಡಿಸ್ತಾನೋ ಆ ರೀತಿ ಆಡಬೇಕಷ್ಟೇ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಶಂಕರ ಹೇಳ್ತಾ ಇರ್ತಾನೆ, ಸರಿ ಕಣವ ಮದುವೆಗೆ ನೀನು ಬರಬೇಕು, ನಿಂದರನ್ನೇ ಕಾಯ್ತಾ ಇರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಸರಿ ಕಣಪ್ಪ ಬರ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡಿ ಈ ಕಡೆ ಪಾರ್ವತಿ ಹೇಳ್ತಾ ಇರ್ತಾಳೆ, ಸುನಂದ ಅಂತೂ ರುದ್ರನ ಜೊತೆ ಬದುಕಲ್ಲ ನಾನು ಅಂತ ಹೇಳ್ತಾ ಇದ್ದಾಳೆ. ಆದರೆ ರಾಜಸಂತಾನಕ್ಕೆ ಶಂಕರ ಒಪ್ಕೊಂಡಲ್ಲ, ಅದೇ ನನಗೆ ದೊಡ್ಡ ಖುಷಿ, ಇವ್ರನ್ನೆಲ್ಲ ಒಂದಾಗೋ ರೀತಿ ನಾನು ಮಾಡೇ ಮಾಡ್ತೀನಿ ಅಂತ ಪ್ರಾಮಿಸ್ ಮಾಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಗೌರಿ ದೇವಸ್ಥಾನಕ್ಕೆ ಹೋಗೋಕೆ ಅಂತ ಊರಿಗೆ ಬರ್ತಾ ಇರ್ತಾಳೆ. ಬರಬೇಕಾದ್ರೆ ಶಾಪಿಂಗ್ ಹೋಗಿ ಬರ್ತೀನಿ, ಸ್ವಲ್ಪ ಇಲ್ಲೇ ಕೂತ್ಕೋಬೋವಿ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲಮ್ಮ ನನಗೂ ಗೊಂಬೆ ಬೇಕು, ನಾನು ಬರ್ತೀನಿ ಅಂತ ಹೇಳ್ತಾ ಇರ್ತಾಳೆ. ನಿನಗೆ ಹುಷಾರಿಲ್ಲ ಬೇಡ ಮಗಳೇ ಅಂತ ಅನ್ಬೇಕಾದ್ರೆ, ಇಲ್ಲ ನನಗೆ ಗೊಂಬೆ ಬೇಕು, ನಾನು ಬರ್ತೀನಿ ಶಾಪಿಂಗ್ ಅಂದಾಗ ಸರಿ ಅಂತ ಕರ್ಕೊಂಡು ಹೋದಾಗ ಗೊಂಬೆಗಳನ್ನೆಲ್ಲ ತಗೊಂಡು ಅಲ್ಲಿ ಡೆವಿಲ್ ಅಂಕಲ್ ಥರ ಡಾಲ್ ಇದೆಯಲ್ಲ ಅದನ್ನು ಕೊಡಿಸಿ ಅಂತ ಅಂದಾಗ ಕೋಪ ಆಗಿದ್ರೂ ಸಹ ಕೋಪ ಮಾಡ್ಕೊಂಡು ಅದನ್ನು ಕೊಡಿಸ್ಕೊಂಡು ಕರ್ಕೊಬರ್ತಾಳೆ. ಅಷ್ಟೊತ್ತಿಗೆ ಡ್ರೈವರ್ ಮತ್ತೆ ಹೇಳ್ತಾ ಇರ್ತಾರೆ, ಮೇಡಮ್ ಎಲ್ಲಿಗೆ ಹೋಗಬೇಕು, ವೀಸಾ ಆಫೀಸಿಗೆ ಹೋಗ್ಬೇಕಾ ಅಥವಾ ಹೋಟೆಲ್ಗೆ ಹೋಗ್ಬೇಕಾ ಅಂತ ಅನ್ಬೇಕಾದ್ರೆ, ವೀಸಾ ಆಫೀಸಿಗೆ ಬೇಡ, ನಾನು ಫಾರಿನ್ಗೆ ಹೋಗೋದನ್ನು ಕ್ಯಾನ್ಸಲ್ ಮಾಡಿದ್ದೀನಿ, ಈಗ ಒಂದು ಕೆಲಸ ಮಾಡಿ ಹೋಟೆಲ್ಗೆ ಹೋಗಿ, ಬೇಡ ಬೇಡ ಹಾಸನ ಕಡೆನೇ ಹೋಗ್ಬಿಡಿ ಅಂತ ಹೋಗ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಂಕರ ಅತ್ಕೆವ ಅತ್ಕೆವ ಅಂತ ಸುನಂದನ ಕೂಕೊಂಡು ಬರ್ತಾ ಇರಬೇಕಾದ್ರೆ ಇಲ್ಲಿ ಸುನಂದ ಕಿಚನಲ್ಲಿ ಏನೋ ಕೆಲಸ ಮಾಡ್ತಾ ಇರ್ತಾಳೆ. ಇಲ್ಲಿದ್ದೀನಿ ಶಂಕರ ಅಡುಗೆ ಮಾಡ್ತಾ ಇದ್ದೀನಿ ಅಂತ ಅನ್ಬೇಕಾದ್ರೆ, ಬನ್ನಿ ಅತ್ಕೆವ ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕು ಅಂತ ಅಂದಾಗ, ಏನು ನಾನು ಮಾತಾಡಬೇಕು ಹೇಳಪ್ಪ ಅಂದಾಗ, ಬನ್ನಿ ಕೂತ್ಕೊಳ್ಳಿ ಅಂತ ಡೈನಿಂಗ್ ಟೇಬಲ್ ಹತ್ರ ಕೂರಿಸ್ಕೊಂಡು ಕೇಳ್ತಾ ಇರ್ತಾನೆ. ಅದೇನು ಹೇಳು ಶಂಕರ ಅಂತ ಅನ್ಬೇಕಾದ್ರೆ, ನೋಡಿ ಮದುವೆ ಅಂತ ಅನ್ನೋದು ಬರೀ ಒಂದು ಹೆಣ್ಣು ಗಂಡಿಗೆ ಸಂಬಂಧವಾದ ವಿಷಯ ಅಲ್ಲ, ಎಷ್ಟೋ ವರ್ಷಗಳಿಂದ ಕನಸು ಕೊಟ್ಕೊಂಡು ಮದುವೆನ ಮಾಡ್ತಾ ಇರ್ತಾರೆ. ಇಡೀ ಮನೆಯವರೆಲ್ಲರೂ ಸಹ ತುಂಬ ಖುಷಿಯಾಗಿರಬೇಕು, ಅದಕ್ಕೋಸ್ಕರ ಅಲ್ವಾ ಮದುವೆ ಮಾಡೋದು. ಅದಕ್ಕೋಸ್ಕರ ನಾನು ಅವ್ವನು ಸಹ ಅವತ್ತು ನಿಶ್ಚಿತಾರ್ಥ ದಿನ ಬಂದು ಹಿಂಗೆ ಹೋದರು, ಮದುವೆಗೆ ಆ ರೀತಿ ಆಗಬಾರ್ದು, ಅದಕ್ಕೋಸ್ಕರ ನಾನು ಶಿವರುದ್ರಪ್ಪನು ರುದ್ರನು ಮದುವೆ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ, ಇದರಲ್ಲಿ ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕೇಳ್ತಿರ್ಬೇಕಾದ್ರೆ ಬೇಜಾರು ಮಾಡಿಕೊಂಡು ಹಾಗೆ ಸ್ವಲ್ಪ ಶಾಕಾಗಿ ಈ ಕಡೆ ಸುನಂದ ಹೇಳ್ತಾ ಇರ್ತಾಳೆ, ಇದರಲ್ಲಿ ನಂದು ಅಭಿಪ್ರಾಯ ಏನಿದೆ ಶಂಕರ, ಇದು ನಿನ್ನ ಮದುವೆ, ನಿನಗೆ ಯಾರ್ಯಾರನ್ನ ಕರಿಬೇಕು ಅಂತ ಅನ್ಸುತ್ತೋ ಕರಿ, ನಾನೇನು ನಿನಗೆ ಏನು ಅನ್ನಲ್ಲ ಆಯಿತಾ, ಯಾಕೆಂತಂದರೆ ಅವ್ರು ನನ್ನ ಜೀವನದಲ್ಲಿ ತುಂಬ ನೋವು ಕೊಟ್ಟಿದ್ದಾರೆ, ಅವ್ರು ಏನಾದರೂ ಒಡೆದು ಬಡ್ದು ಮಾಡಿದರೆ ನಾನು ತಡ್ಕೋತಾ ಇದ್ದೆ, ಆದರೆ ಮನಸ್ಸಿಗೆ ತುಂಬ ನೋವಾಗೋ ರೀತಿ ಮಾಡಿದ್ದಾರೆ, ಅವ್ರು ಬಂದರೂ ನನಗೆ ಖುಷಿ ಆಗಲ್ಲ, ಬರ್ದಿದ್ರು ಸಹ ಬೇಜಾರಾಗಲ್ಲ, ನಿನಗೆ ಹೇಗೆ ಅನಿಸುತ್ತೋ ಅದೇ ರೀತಿ ಮಾಡಪ್ಪ ಅಂತ ಹೇಳ್ತಿರ್ಬೇಕಾದ್ರೆ, ನನಗೆ ಗೊತ್ತು ಅದಕ್ಕೆ ನೀವು ಇದೇ ರೀತಿ ಅಂತೀರಾ ಅಂತ, ನಿಮ್ಮ ಉತ್ತರ ಇದೇ ರೀತಿ ಇರುತ್ತೆ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತು, ನಮಗೆ ಊಹಿಸ್ಕೊಳ್ಳೋಕ್ಕಾಗದಷ್ಟು ಜೀವನದಲ್ಲಿ ನೋವನ್ನ ಅವರು ಕೊಟ್ಟಿದ್ದಾರೆ, ಮನೆಯವ್ರಿಗೆಲ್ಲ ಅಷ್ಟು ತೊಂದರೆನ ಮಾಡಿದ್ದಾರೆ.
ಆದರೆ
ಏನು ಮಾಡೋದು ಅದಕ್ಕೆವ, ಸಂಬಂಧ ಅಂದಮೇಲೆ ಇದೆಲ್ಲ ಇದ್ದೇ ಇರುತ್ತೆ, ಅವ್ರಿಗೂ ಒಂದು ತಿದ್ಕೊಳ್ಳೋಕ್ಕೆ ಅವಕಾಶ ಮಾಡಿಕೊಡ್ಬೇಕು, ನಾವು ಅವಕಾಶ ಮಾಡಿಕೊಡ್ದಲ್ಲೇ ಹೋದರೆ ಅವರು ಹೇಗೆ ತಿದ್ಕೋತಾರೆ, ನಾವೊಂದು ಅವಕಾಶ ಕೊಟ್ಟು ನೋಡೋಣ. ಮದುವೆ ಅಂತ ಅಂದಮೇಲೆ ಸಂಭ್ರಮ ಇದ್ದೇ ಇರಬೇಕಲ್ವ, ಎಲ್ಲರೂ ಬರಲೇಬೇಕು. ಈ ಸಂಬಂಧದಲ್ಲಿ ಕೋಪ ತಾಪ ಅಸೂಯೆ ಜಗಳ ಎಲ್ಲ ಇದ್ದಿದ್ದೇ, ಅದಕ್ಕೆ ಒಂದು ಅವಕಾಶ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಏಕೆಂದರೆ ಶಿವರುದ್ರಪ್ಪ ನಮ್ಮ ಸ್ವಂತ ಅಪ್ಪನ ಒಡ ಹುಟ್ಟಿದವರು, ತಮ್ಮ ಆಗಬೇಕು. ಈಗ ನಮ್ಮಮ್ಮನಿಗೂ ತುಂಬ ಬೇಜಾರಾಗುತ್ತೆ, ನಮ್ಮವ್ವ ಬೇಜಾರು ಮಾಡ್ಕೊಂಡ್ರೂ ಪರವಾಗಿಲ್ಲ, ಹಾಗೆ ಊರಿನ ಜನ ಇವರಪ್ಪನ ಕೊಲೆ ಮಾಡಿದವನ್ನ ಮದುವೆಗೆ ಕರೆದಿದ್ದಾರೆ ಅಂತ ನೂರಾರು ಮಾತಾಡಿದ್ರೂ ಪರವಾಗಿಲ್ಲ, ನಾನು ತಲೆ ಕೆಡಿಸ್ಕೊಳ್ಳಲ್ಲ, ಅವರನ್ನ ಕರಿಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ.
ಆಗ
ಸುನಂದ ಹೇಳ್ತಾ ಇರ್ತಾಳೆ, ನಿನಗೆ ಏನು ಅನ್ಸುತ್ತೋ ಅದೇ ರೀತಿ ಮಾಡು ಅಂದಾಗ ಅದಕ್ಕೆ ನೀವು ಹೇಳಿದ್ದು ಮಾತು ಕೇಳಿ ತುಂಬ ಖುಷಿ ಆಯಿತು ಅಂತ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಭುವಿ ನನಗೆ ಗೊಂಬೆ ಎಲ್ಲ ಏನು ಬೇಡ, ಡೆವಿಲ್ ಅಂಕಲ್ ಬೇಕು ಅಂತ ಅನ್ಬೇಕಾದ್ರೆ, ಅಲ್ಲ ಭುವಿ ಇವಾಗಷ್ಟೇ ಗೊಂಬೆ ಬೇಕು ಅಂತ ತೊಗೊಂಡೆಲ್ಲ ಅಂದಾಗ, ಇವಾಗ ನನಗೆ ಡೆವಿಲ್ ಅಂಕಲ್ ಬೇಕೇ ಬೇಕು ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಅಮ್ಮನಿಗೆ ತುಂಬ ಕೋಪ ಬರುತ್ತೆ, ಹೊರಗಿನವರು ಎಷ್ಟೇ ಪ್ರೀತಿ ಕೊಟ್ಟರು ಅದು ಟೆಂಪ್ರವರಿ ಆಗಿರಲ್ಲ, ಅಮ್ಮ ಕೊಡೋ ಪ್ರೀತಿ ಪರ್ಮನೆಂಟ್ ಅನ್ಬೇಕಾದ್ರೆ ಇಲ್ಲ ನನಗೆ ಡೆವಿಲ್ ಅಂಕಲ್ ಕೊಡೋ ಪ್ರೀತಿನೇ ಪರ್ಮನೆಂಟ್, ನನಗೆ ಬೇಕೇ ಬೇಕು ಅಂಕಲ್ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಗೌರಿ ಬೇಜಾರಾಗಿ ಕೂತ್ಕೊಬಿಡ್ತಾಳೆ. ಇಲ್ಲಿಗೆ ಸಂಚಿಕೆ ಎಂಡ್ ಆಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.